ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. Siddeshwara ಪದವಿ ಪೂರ್ವ ಕಾಲೇಜ್ ಅಳವಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಕೊಪ್ಪಳ ಎನ್ಎಸ್ಎಸ್ ಘಟಕದ ಸ್ವಯಂ ಸೇವಕ ಸೇವಕಿಯರು ಮುಂಡರಗಿ ತಾಲೂಕಾ ಕಪ್ಪತಗುಡ್ಡದಲ್ಲಿ ಕಪ್ಪತಗುಡ್ಡದ ಪರಿಸರ ಉಳಿಸಿ ಬೆಳೆಸಿ ಜಾಥಾದೊಂದಿಗೆ ಒಂದು ದಿನ ಟ್ರಕ್ಕಿಂಗ್ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಭಾಗದ ಜನರಿಗೆ ಪರಿಸರ ಕುರಿತು ತಿಳುವಳಿಕೆ ನೀಡಲಾಯಿತು. ಜೊತೆಗೆ ಜಾತ್ರೆಗೆ ಬಂದಂತಹ ಭಕ್ತಾದಿಗಳಿಂದ ಎಲ್ಲ ಕಸವನ್ನು ಆರಿಸಿ ಟ್ರ್ಯಾಕ್ಟರ್ಗೆ ಹೇರಿಸಲಾಯಿತು. ಜೊತೆಗೆ ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ಗದಗ ವಲಯ ಎಲ್ಲ ಅಧಿಕಾರಿಗಳು ಜೊತೆಗೂಡಿ ಸಹಕರಿಸಿದರು. ಪ್ರಾಚಾರ್ಯರಾದ ಚಂದ್ರಶೇಖರ್ ದೊಡ್ಡಮನಿ, ನಿವೃತ್ತ ಪ್ರಾಚಾರ್ಯ ಎಂಎಸ್ ಹೊಟ್ಟಿನ್, ಕಾರ್ಯಕ್ರಮ ಅಧಿಕಾರಿ ಎಸ್ಎಸ್ ಅಂಗಡಿ, ಚೆನ್ನಯ್ಯ ಹಿರೇಮಠ್, ನೀಲಪ್ಪ ಹಕ್ಕೊಂಡಿ, ಅಂಬರೀಶ್ ಬಚ್ಚನಹಳ್ಳಿ ಹಾಗೂ ಸ್ವಯಂ ಸೇವಕರು ಹಾಜರಿದ್ದರು. ವಿದ್ಯಾರ್ಥಿಗಳು ಪರಿಸರದ ಬಗ್ಗೆ ಕಾಳಜಿ ವಹಿಸಿ ಜಾತ್ರೆಗೆ ಬಂದಂತಹ ಭಕ್ತಾದಿಗಳಿಗೆ ಸ್ವಚ್ಛತೆ ಬಗ್ಗೆ ತಿಳಿ ಹೇಳಿದರು. Veeresh Guggari, Bheemadhwani news seven.
ಏ ಅಲ್ಲೆಲ್ಲ ಇಲ್ಲಿ ತೋಡಮ್ಮ, ಇಲ್ಲಿ ತೋಡ್ರಿ, ಬಿಟ್ಟು ಮಾಡ್ರಿ. ಹ್ಞೂ ಭಾಳಷ್ಟು ಗಲೀಜಿದ್ದಲ್ಲೇ ಮಾಡ್ಬೇಕು.
ನೋಡಿ ಕೆಳಗ.
ಏ ಇಲ್ಲ ಬಿಟ್ರು.